karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ತಮಗೆಲ್ಲ ಗೊತ್ತಿರುವಂತೆ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರ ಅಧ್ಯಕ್ಷತೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡು ಸುದೀರ್ಘ ನಲವತ್ತ್ಮೂರು ವರ್ಷಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ರಾಜ್ಯಾದ್ಯಂತ ಕೆಲಸಗಳನ್ನು ಮಾಡ್ತಾ ಇದೆ. ಇದರಲ್ಲಿ ವಿಶೇಷವಾಗಿ ಒಂದು ಕುಟುಂಬದ ಸ್ವಾವಲಂಬನೆಯ ಕಾರ್ಯಕ್ರಮದ ಜೊತೆಗೆ ಸಮಾಜಮುಖಿಯಾದಂಥ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಡೆಸ್ತಾ ಇದ್ದೀವಿ. ಇದರಲ್ಲಿ ಇನ್ನೊಂದು ಪ್ರಮುಖ ಕಾರ್ಯಕ್ರಮ ಇರುವಂಥದ್ದು ಜನಜಾಗೃತಿ. ಜನಜಾಗೃತಿ ಅಂದರೆ ಆ ಮಾತೇ ಹೇಳುತ್ತೆ, ಜನರಿಗೆ ಜಾಗೃತಿಯನ್ನು ಮೂಡಿಸುವಂಥದ್ದು. ವಿಚಾರಗಳು ಯಾವುದಂದ್ರೆ ದುಶ್ಚಟದ ವಿರುದ್ಧ ಜಾಗೃತಿಯನ್ನು ಮೂಡಿಸುವಂಥದ್ದು. ಮೂವತ್ತು ವರ್ಷಗಳಿಂದ ಪೂಜ್ಯ ವೀರೇಂದ್ರ ಹೆಗ್ಡೆಯವರು ಒಂದು ಕುಟುಂಬದ ಅಭಿವೃದ್ಧಿಗೆ ಯಾವುದು ಮಾರಕ ಅಂತ ಹೇಳಿದ್ರೆ ಆ ಮನೆಯ ದುಶ್ಚಟ ಅಂತ ಕಂಡುಕೊಂಡವರು. ಗಾಂಧೀಜಿ ಕಂಡುಕೊಂಡಂತ ಕನಸು ಕೂಡ ಅದೇ. ಹಾಗಾಗಿ ಇವತ್ತು ಗಾಂಧೀಜಿಯ ಆದರ್ಶಗಳನ್ನ ಇಟ್ಟುಕೊಂಡು ಪ್ರತಿ ಕುಟುಂಬದಲ್ಲಿ ಕೂಡ ಜಾಗೃತಿಯನ್ನ ಮೂಡಿಸುವಂಥದ್ದು. ಒಂದು ಶಾಲೆ ಮತ್ತು ಕಾಲೇಜುಗಳಲ್ಲಿ ನಾವು ಪ್ರತಿ ವರ್ಷ ಸಂಪನ್ಮೂಲ ವ್ಯಕ್ತಿಗಳಿಂದ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮಗಳನ್ನ ಮಾಡಿ ದುಶ್ಚಟ, ದುರಭ್ಯಾಸಗಳು ಮತ್ತು ಇತ್ತೀಚಿನ ತಮಗೆಲ್ಲ ಗೊತ್ತಿರ್ಬೋದು ಗಾಂಜಾ, ಅಫೀಮುಗಳು ಏನಿದೆಯಾ ಅದರಿಂದ ಹೇಗೆ ವಿದ್ಯಾರ್ಥಿಗಳು ವಿಶೇಷವಾಗಿ ಹದಿನಾರರಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹುಡುಗರು ಹುಡುಗಿಯರು ಹೇಗೆ ಬಲಿಯಾಗ್ತಾರೆ ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥದ್ದು. ಇನ್ನು ತಂಬಾಕು ಮತ್ತು ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಮೂಲಕ ಮೂಲಕ ಜಾಗೃತಿ ಮೂಡಿಸುವಂಥದ್ದು. ಇನ್ನು ಸಾರ್ವಜನಿಕವಾಗಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ ದುಶ್ಚಟದ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು. ಅದರ ಜೊತೆಗೆ ಯಾವ ಕುಟುಂಬದಲ್ಲಿ ಕುಡಿತ ಇದೆ, ತೀವ್ರ ಕುಟುಂಬ ಕುಡಿತಕ್ಕೆ ಒಳಗಾದಂಥ ಕುಟುಂಬದಲ್ಲಿ ಪ್ರತಿ ಎರಡು ವರ್ಷಕ್ಕೊಮ್ಮೆ ಒಂದು ತಾಲೂಕಿನಲ್ಲಿ ನಾವು ಮದ್ಯವರ್ಜನ ಶಿಬಿರಗಳನ್ನು ಮಾಡ್ತೀವಿ. ಏಳು ದಿನಗಳ ರೆಸಿಡೆನ್ಷಿಯಲ್ ಕ್ಯಾಂಪ್ಗಳನ್ನು ಮಾಡಿಕೊಂಡು ಓನ್ಲಿ ಅವೇರ್ನೆಸ್, ಅವರಿಗೆ ತಿಳುವಳಿಕೆ ಜಾಗೃತಿಯನ್ನು ಮೂಡಿಸಿ ಅವರನ್ನು ದುಶ್ಚಟದಿಂದ ಹೊರಗೆ ತರುವಂಥದ್ದು. ಮತ್ತು ಆನಂತರ ನವಜೀವನ ಸಮಿತಿ ಅಂತ ಮಾಡಿಕೊಂಡು ನಿರಂತರವಾಗಿ ಅನುಪಾಲನೆ ಮಾಡಿಕೊಂಡು ದುಶ್ಚಟದಿಂದ ಅವರನ್ನು ಹೊರಗೆ ತರುವಂಥ ಬಹಳ ದೊಡ್ಡ ಪ್ರಯತ್ನಗಳನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜನಜಾಗೃತಿ ಮೂಲಕ ನಾವು ಸುದೀರ್ಘವಾಗಿ ಮೂವತ್ತೈದು ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಪ್ರತಿ ತಿಂಗಳಲ್ಲಿ ಇಡೀ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮಗಳಾಗುತ್ತೆ. ಆದ್ರೆ ವರ್ಷಕ್ಕೆ ಒಂದು ಬಾರಿ ಅಕ್ಟೋಬರ್ ಎರಡು ತಮ್ಮೆಲ್ಲ ಗೊತ್ತಿದೆ ಗಾಂಧಿ ಜಯಂತಿ ಕಾರ್ಯಕ್ರಮ. ಅದರ ಗಾಂಧೀಜಿಯನ್ನ ಸ್ಮರಿಸಿಕೊಂಡು ಅವರ ಆದರ್ಶಗಳನ್ನ ನೆನಪಲ್ಲಿಟ್ಟುಕೊಂಡು ಜಿಲ್ಲಾ ಮಟ್ಟದ ಸಮಾವೇಶವನ್ನ ಮಾಡ್ತಿದ್ವಿ. ಪ್ರತಿ ವರ್ಷಕ್ಕೊಂದು ಜಿಲ್ಲೆಯಲ್ಲಿ ನಾವು ಮಾಡ್ತೀವಿ, ತಾಲೂಕಲ್ಲಿ ಮಾಡ್ತಿದ್ವಿ. ನಮ್ಮ ರಾಮನಗರದಲ್ಲಿ ಆಗಿದೆ, ಹಾರೋಹಳ್ಳಿ ಆಗಿದೆ, ಕಳೆದ ವರ್ಷ ಮಾಗಡಿಯಲ್ಲಿ ಮಾಡಿದ್ವಿ. ಈ ವರ್ಷ ಚನ್ನಪಟ್ಟಣ ತಾಲೂಕಿನಲ್ಲಿ ಜಿಲ್ಲಾ ಮಟ್ಟದ ಸಮಾವೇಶವನ್ನು ಮಾಡ್ತೀವಿ. ಎಲ್ಲ ಜಿಲ್ಲೆಯ ನವಜೀವನ ಸಮಿತಿಯವರು, ಮಹಿಳೆಯರು, ಆನಂತರ ಗಣ್ಯರೆಲ್ಲ ಬಂದ್ಕೊಂಡು ಈ ಸಮಾವೇಶ ಈ ವರ್ಷ ನಮ್ಮ ಚನ್ನಪಟ್ಟಣದಲ್ಲಿ ಜರುಗಲಿಕ್ಕಿದೆ. ತಮಗೆಲ್ಲ ಗೊತ್ತಿದೆ, ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಮೂವತ್ತು ಜಿಲ್ಲೆಯಲ್ಲಿ ಐವತ್ತೈದು ಲಕ್ಷ ಕುಟುಂಬಗಳಲ್ಲಿ ಈ ಕಾರ್ಯಕ್ರಮವನ್ನು ನಾವು ಅನುಷ್ಠಾನ ಮಾಡಿದ್ವಿ.
ಮುಂದಿನ ತಿಂಗಳು ಎರಡು ಸಾವಿರ ಶಿಬಿರಗಳು ಒಟ್ಟು ಇಡೀ ರಾಜ್ಯಾದ್ಯಂತ ಆಗಿ ಧರ್ಮಸ್ಥಳದಲ್ಲಿ ಬಹಳ ದೊಡ್ಡ ಸಮಾರೋಪ ಕಾರ್ಯಕ್ರಮ ಕೂಡ ಜರುಗಲಿಕ್ಕೆ ಇದೆ. ಒಂದು ಲಕ್ಷದ ಮೂವತ್ತೆರಡು ಕುಟುಂಬಗಳನ್ನು ನೇರವಾಗಿ ನಾವು ಈ ಮುಖಾಂತರ ಅವರನ್ನ ಏನು ಸಂಪರ್ಕ ಮಾಡಿಕೊಂಡು ಅವರಿಗೆ ಅವೇರ್ನೆಸ್ ಕೊಟ್ಟು ಮತ್ತು ನವಜೀವನ ಮೂಲಕ ಜಾಗೃತಿಯನ್ನು ಮೂಡಿಸುವಂತ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ನಾನು ಈಗಾಗಲೇ ಹೇಳಿದೆ, ಶಿಬಿರ ಮಾಡಿ ನಾವು ಬಿಡೋದಿಲ್ಲ. ಆನಂತರ ನವಜೀವನ ಸಮಿತಿ ಅಂತ ಮಾಡ್ಕೊಂಡು ನಿರಂತರವಾಗಿ ನಮ್ಮ ಕಾರ್ಯಕರ್ತರ ಮುಖಾಂತರ ಸಂಪರ್ಕದಲ್ಲಿರ್ತೀವಿ. ಇಡೀ ರಾಜ್ಯದಲ್ಲಿ ಮೂರು ಸಾವಿರದ ನೂರು ನವಜೀವನ ಸಮಿತಿ, ಅಂದ್ರೆ ಒಂದು ನವಜೀವನ ಸಮಿತಿಯಲ್ಲಿ ಹತ್ತರಿಂದ ಹದಿನೈದು ಮಂದಿ ಇರ್ತಾರೆ, ಅವರ ತಂಡವನ್ನ ಕಟ್ಟಿಕೊಡ್ತೀವಿ. ಮೂರು ಸಾವಿರದ ನೂರು ನವಜೀವನ ಸಮಿತಿಗಳು ಇಡೀ ರಾಜ್ಯಾದ್ಯಂತ ಇದ್ದು ಅವರಿಗೆ ಜಾಗೃತಿಯನ್ನು ಮೂಡಿಸುವಂತ ಕೆಲಸವನ್ನ ಮಾಡ್ತೀವಿ. ನಾನು ಈಗಲೇ ಪ್ರಸ್ತಾಪ ಮಾಡಿದಾಗೆ ಶಾಲಾ ಮತ್ತು ಕಾಲೇಜುಗಳಲ್ಲಿ, ಹೈಸ್ಕೂಲ್ ಮತ್ತು ಕಾಲೇಜುಗಳಿಗೆ ನಾವು ಹೆಚ್ಚು ಪ್ರಾಶಸ್ತ್ಯ ಕೊಟ್ಟು ಅವೇರ್ನೆಸ್ ಅನ್ನು ಕೊಡ್ತೀವಿ. ಅವರಿಗೆ ನಮ್ಮ ಸ್ಥಳೀಯದಲ್ಲಿ ಒಳ್ಳೆಯ ಮಾತುಗಾರರು, ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡವರು, ಅಂತವರನ್ನ ಸಂಪನ್ಮೂಲ ವ್ಯಕ್ತಿಯಾಗಿ ನಾವು ಆಯ್ಕೆ ಮಾಡ್ಕೊಂಡು, ಅಂದ್ರೆ ಶಿಕ್ಷಕರು ಅಥವಾ ಲಾಯರ್ಗಳು ಅಥವಾ ಡಾಕ್ಟರ್ಗಳು, ಅವರಿಗೆ ನಮ್ಮ ಈ ಕಾರ್ಯಕ್ರಮದ ವಿಚಾರ ಬಗ್ಗೆ ತರಬೇತಿಯನ್ನು ಕೊಟ್ಟು ಅವರನ್ನ ಶಾಲಾ ಕಾಲೇಜುಗಳಿಗೆ ಉಚಿತವಾಗಿ ಬಂದು ಮಕ್ಕಳಿಗೆ ಅವೇರ್ನೆಸ್ ಅನ್ನು ಕೊಡ್ತಾರೆ. ನಮ್ಮ ಇಡೀ ರಾಜ್ಯದಲ್ಲಿ ಸಾವಿರದ ಮುನ್ನೂರ ಮೂವತ್ತೇಳು ಮಂದಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಅವರಿಗೆ ತರಬೇತಿ ನೀಡಿ ಯಾವ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದೇವೆ. ಈಗಾಗಲೇ ತಮ್ಗೆ ಹೇಳಿದಾಗೆ ನಾವು ಚೌಡೇಶ್ವರಿ ಕಲ್ಯಾಣ ಮಣ್ಣು ಮಹಲ್ ನಮ್ಗೆ ಗೊತ್ತಿದೆ, ದೊಡ್ಡ ಮಳೂರಲ್ಲಿ ಅಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ನಾಳೆ ಹತ್ತು ಗಂಟೆಗೆ ಸರಿಯಾಗಿ ನಮ್ಮ ಈ ಸರ್ಕಲ್ ಇಂದ ಜಾಥಾ ಪ್ರಾರಂಭ ಆಗುತ್ತೆ. ಇಲ್ಲಿಂದ ನಮ್ಮ ಚೌಡೇಶ್ವರಿ ಹಾಲ್ನ ತನಕ ನಮ್ಮ ಇಡೀ ಜಿಲ್ಲೆಯವರು ಬಂದು ಜಾಥಾ ಕಾರ್ಯಕ್ರಮವನ್ನು ಮಾಡಿಕೊಂಡು ಜಾಗೃತಿ ಮೂಡಿಸುವಂಥದ್ದು. ಹನ್ನೊಂದು.
ನಾವೊಂದು ಹದಿನೇಳರಿಂದ ಹದಿನೆಂಟು ಥರ ಡ್ರಗ್ಸು ಅಥವಾ ಈ ಥರ ಟೆಸ್ಟ್ ಮಾಡ್ಬೋದು. ಆ ಟೈಮಲ್ಲಿ ತಗೊಂಡಂಥ ಒನ್ ಅವರ್ ಟೂ ಅವರ್ಸ್ ಟೈಮಲ್ಲಿ ತಗೊಂಡ್ರೆ ಮಾತ್ರ ನಾವು ಫೈಂಡ್ ಔಟ್ ಮಾಡ್ಬೋದು. ಈ ಪ್ರಸ್ತುತ ವಿಚಾರ ನಾವು ನಮ್ಮ ಜಿಲ್ಲಾ ಜನಜಾಗೃತಿ ಎಲ್ಲಿ ಇದು ಜಾಸ್ತಿ ನಡೀತಾ ಇತ್ತು ಅಂದ್ರೆ, ಆ, ದೊಡ್ಡ ಮಟ್ಟದ ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಸ್ವಲ್ಪ ಮೆಚುರಿಟಿ ಇರುವಂಥ ಹುಡುಗರುಗಳು, ಮತ್ತೆ ಕಾಫ್ ಸಿರಪ್ಸ್ ಎಲ್ಲೆಲ್ಲಿ ನಮ್ಮ ಹೊಸ ಫ್ಲೈ ಓವರ್ ಏನು ಹೊಸ ರೋಡ್ ಆಗಿದೆ ಆ ಅಂಡರ್ ಪಾಸ್ ಕೆಳಗಡೆ ಒಂದಷ್ಟು ಜನ ಹುಡುಗರುಗಳು ಕುತ್ಕೊಳ್ಳುವಂಥದ್ದು, ಎಲ್ಲೆಲ್ಲಿ ಮಾವಿನ ತೋಟಗಳಿದೆ ಸ್ವಲ್ಪ ಸಿಟಿಯಿಂದ ಹೊರಗಡೆ, ಈ ತರ ಒಂದು ವಿಚಾರ ಜಾಸ್ತಿ ಬಂದಾಗ ನಮ್ಮ ಒಂದು ಜನಜಾಗೃತಿ ಮೀಟಿಂಗಲ್ಲಿ, ನನ್ನ ರಾಜ್ಯ ಒಂದು ಮೀಟಿಂಗಲ್ಲಿ ನಾವು ಇದನ್ನ ಪ್ರಸ್ತಾವನೆ ಇಡ್ತೀವಿ. ಅವಾಗ ಏನು ನಾವು ಇಲ್ಲಿ ತನಕ ಸ್ವಾಸ್ಥ್ಯ ಸಂಕಲ್ಪ ಯೋಜನೆ ಕಾರ್ಯಕ್ರಮ ನಿರಂತರವಾಗಿ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಮಾಡ್ಕೊ ಬರ್ತಾ ಇದ್ರು ಕೂಡ, ನಾವು ಈಗ ಅದನ್ನ ಒಂದು ಹೊಸ ಅಡ್ವಾನ್ಸ್ ಆಗಿ ತಗೊಂಡು, ಏನು ಗಾಂಧೀಜಿ ಕಂಡಂಥದ್ದು ಬರೀ ಸರಾಯಿ ಮುಕ್ತ ಭಾರತ, ಆದ್ರೆ ಇವತ್ತು ಅದಕ್ಕಿಂತ ತುಂಬಾ ಮೀರಿ ಹೋಗಿ ನಾವು ಒಂದು ಅಟ್ರೋಪಿನ್ ಇಂಜೆಕ್ಷನ್ ಆಗ್ಬೋದು, ಮಕ್ ಆ ಹುಡುಗನ್ಗೆ ನಾವು ಫೈಂಡ್ ಔಟ್ ಮಾಡಿದಾಗ ಗೊತ್ತಾಯ್ತು ಅವನು ಇಂಜೆಕ್ಷನ್ ತಗೊಳ್ತಾ ಇದ್ದಾನೆ ಅಂತ. ತಗೊಳ್ಳೋದು ಸಿರಿಂಜನ್ನ ಎಲ್ಲ ದೂರ ಬಿಸಾಕ್ ಬರ್ತಿದ್ದ ಅವನು. ಆ ತರ ಒಂದು ಸಂಕಲ್ಪ ಮಾಡಿ ಕಡೆಗೆ ನಾವು ಗೌಸಿಯಾ ಕಾಲೇಜ್ನಲ್ಲಿ, ಎಸ್ಪೆಷಲಿ ಗೌಸಿಯಾ ಕಾಲೇಜ್ ಸುತ್ತಮುತ್ತ ತುಂಬಾ ನಡೀತಾ ಇತ್ತು. ಅವಾಗ ಆ ಕಾಲೇಜಿನ ಪ್ರಿನ್ಸಿಪಾಲ್ ಜೊತೆಲಿ ಮಾತಾಡಿ ನಾವು ಅಲ್ಲೊಂದು ಕಾರ್ಯಕ್ರಮ ಮಾಡಿ ನಿಜವಾಗ್ಲೂ ಆ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಯ್ತು. ಹಾಗಾಗಿ ಇದು ನಮ್ಮ ಇಡೀ ಕಾರ್ಯಕ್ರಮ ಇಡೀ ರಾಜ್ಯದಂತ ನಡೀತಾ ಇದೆ. ಇವತ್ತು ನಮ್ಮ ಈ ಕಾರ್ಯಕ್ರಮದ ಸ್ಪಷ್ಟ ಉದ್ದೇಶ ಇಷ್ಟೇ, ಒಂದು ಆ, ಮದ್ಯ ವರ್ಜನ ಶಿಬಿರಗಳನ್ನ ಮಾಡಿ ನಾವು ಕುಟುಂಬಗಳನ್ನ ಕಾಪಾಡೋದು ಎಷ್ಟು ಜವಾಬ್ದಾರಿಯುತವಾದಂಥ ಕೆಲಸನೋ, ಅದಕ್ಕಿಂತ ಮುಖ್ಯವಾಗಿ ಇವತ್ತಿನ ಯುವ ಪೀಳಿಗೆಯನ್ನ ನಾವು ಏನಿದೆ ಈ ಆಕ್ಚುಲಿ ಒಂದು ಸಿಗರೇಟ್ ಸೇದಿದ್ರೆ ಅಥವಾ ಬೀಡಿ ಸೇದಿದ್ರೆ ಅವನಿಗೆ ಅಷ್ಟು ಎಫೆಕ್ಟ್ ಎಷ್ಟಾಗ್ತದೋ ಎಲ್ಲದೂ ತೊಂದರೆನೆ. ಆದ್ರೆ ಇವತ್ತು ಅದಕ್ಕಿಂತ ಮಕ್ಕಳು ತುಂಬಾ ಮುಂದುವರೆದು ಬಿಟ್ಟಿದ್ದಾರೆ. ಸೀದಾ ಏನು ಎಲ್ಲರಿಗೂ ಒಂದು common word, dope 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 ಅಂತ ತಮ್ಮೆಲ್ಲ ಪತ್ರಿಕಾ ಮಿತ್ರರು ಗೊತ್ತಿದೆ. ಎಲ್ಲೆಲ್ಲಿ ಸಿಕ್ಬಾರ್ದು ಅಲ್ಲಿ ತುಂಬಾ ಸಿಗ್ತಾ ಇದೆ ಡೋಪ್. ಇವತ್ತು ಚನ್ನಪಟ್ಟಣ ಅಂತಲ್ಲ, ಇಡೀ ಆ, ರಾಜ್ಯಾದ್ಯಂತ ಅಥವಾ ಜಿಲ್ಲೆಯಾದ್ಯಂತ ಮಕ್ಕಳಿಗೆ ಈಸಿಯಾಗಿ ಸಿಕ್ಕುವಂತ ಅದೊಂದು ಡೋಪ್ ವಸ್ತು ಆಗ್ಬಿಟ್ಟಿದೆ. ಆರಾಮಾಗಿ ಅವರು ಸಿಗರೆಟ್ ಇಲ್ಲಿರುವಂತ ಹೊಗೆ ಸೊಪ್ಪನ್ನ ತೆಗೆದ್ಬಿಟ್ಟು ಆ ಡೋಪ್ ಅನ್ನ ತುಂಬಿಕೊಂಡು ಅವರು ಫೀಲ್ ಮಾಡಿ, ಎಷ್ಟು ಅಂದ್ರೆ ಅವರ ಏನು ವಯಸ್ಸು, ಅವ್ರ ವಯಸ್ಸು ಬರುವಷ್ಟೊತ್ತಿಗೆ ಅವರ ನಿಜವಾದ ಗಂಡಸತ್ವನ ಅವ್ರು ಕಳ್ಕೊಬಿಡ್ತಾ ಇದ್ದಾರೆ. ಆ ತರ ಒಂದು ಏನು ಪರಿಣಾಮಕಾರಿಯಾದಂಥ ವ್ಯಸನಗಳಿಗೆ ಇವತ್ತಿನ ಯುವ ಪೀಳಿಗೆ ಒಳಗಾಗ್ತಾ ಇದೆಯೋ, ಅದನ್ನ ಈ ಸಂಸ್ಥೆ ಅಂದ್ರೆ ಈ ನಮ್ಮ ಏನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿನ ಜನಜಾಗೃತಿ ವೇದಿಕೆ ಕಾಲೇಜು ಮತ್ತೆ ಶಾಲಾ ಮಟ್ಟದಲ್ಲಿ ಕೆಲವು ಟ್ರೈನ್ಡ್ ಟೀಚರ್ಸ್ನ, ಒಂದಷ್ಟು ಟ್ರೈನ್ಡ್ ಟೀಚರ್ಸ್ನ ನಾವು ಅಡಾಪ್ಟ್ ಮಾಡಿಕೊಂಡು ಅವ್ರಿಗೆ ಟ್ರೈನ್ ಮಾಡಿ ಯಾವ ನಿರ್ದಿಷ್ಟ ವಸ್ತುವನ್ನ ತಕೊಂಡ್ರೆ ಯಾವ ಮಟ್ಟದ ಎಫೆಕ್ಟ್ ಮಕ್ಕಳಲ್ಲಿ ಆಗುತ್ತೆ ಅವರಿಂದ ಸುವಿಸ್ತಾರವಾಗಿ ಇವತ್ತು ತಿಳಿಸ್ಕೊಡ್ತಾ ಇದೆ. ಹಾಗಾಗಿ ಇವತ್ತು ನಾವು ಮಕ್ಕಳಿಗೆ ಇದನ್ನ ಹೇಳಿದ್ರೆ ಸಾಲೋದಿಲ್ಲ. ಮಕ್ಕಳಿಗೆ ಏನಂದ್ರೆ ಅದು ನಾವೇನು ಹೇಳಿದ್ರು ಈಸಿಯಾಗಿ ತಗೋಬಿಡ್ತಾರೆ. ಆದ್ರೆ ಇದನ್ನ ಬುಡಮಟ್ಟದಲ್ಲೇ ಕಿತ್ತಾಕ್ಬೇಕು, ಫಸ್ಟ್ ಇದನ್ನ ನಾವು ಜನಸಾಮಾನ್ಯರಿಗೆ ತಿಳಿಸ್ಬೇಕು ಅಂದ್ಬಿಟ್ಟು ಇವತ್ತು ನಾವು ಸಾಮಾನ್ಯವಾಗಿ ಒಂದ್ ಎರಡ್ ಸಾವಿರ, ಒಂದೂವರೆ ಸಾವಿರ, ಎರಡ್ ಸಾವಿರ ಜನ ನಾವು ಎಲ್ಲಾ ಸಮಯ ಜನಗಳನ್ನ ಕರೆದು ಆ ಮ- ಆ ಒಂದು ದೊಡ್ಡ ವೇದಿಕೆಯನ್ನ ಮಾಡಿ ಗಣ್ಯ ವ್ಯಕ್ತಿಗಳಿಂದ ಅದನ್ನ ನಾವು ಜನಗಳಿಗೆ ತಿಳಿಸ್ಬೇಕು ಅನ್ನುವಂಥ ಮೂಲ ಉದ್ದೇಶನೇ ಈ ಒಂದು ಪ್ರತಿ ವರ್ಷ ಜಿಲ್ಲೆಯಲ್ಲಿ ಒಂದು ತಾಲೂಕಲ್ಲಿ ನಾವು ಮಾಡ್ಕೊ ಬರ್ತೀವಿ. ಈ ವರ್ಷ ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ ಮಾಡುವಂತ ಸೌಭಾಗ್ಯ ನಮಗಾಗಿರೋದ್ರಿಂದ ಒಂದು ವ್ಯವಸ್ಥಿತ ಕಾರ್ಯಕ್ರಮ ನಾವು ಚೆಕ್ಔಟ್ ಮಾಡಿದೀವಿ.